ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರಿ ಸರ್, ಎಲ್ಲ ಸಚಿವರು ಇದ್ರಿ.
ನಿನ್ನೆ ಹೇಳಾಯ್ತಲ್ಲ, ಮತ್ತೆ ನಿನ್ನೆ ಭೇಟಿ ನಿನ್ನೆ ಹೇಳಾಯ್ತು, ಮತ್ತೆ ಇವತ್ತೇನು ಹೇಳಂತದ ಅಂತ ಹೊಸದೇನಿಲ್ಲ.
ಎರಡೇ ಲೈನ್ ಅಲ್ಲಿ ಮುಗಿಸ್ಬಿಟ್ರಿ ಸರ್.
ಆಲ್ರೆಡಿ
ಅರ್ಜೆಂಟ್ ಅಲ್ಲಿ
2 ಅವರ್ ಇತ್ತು, ಎರಡೇ ಲೈನ್ ಅಲ್ಲಿ.
ಮೋರ್ ದೆನ್ 10 ಅವರ್ಸ್ ಏನೋ ಮೇಲೆ ಆಯ್ತು, ನಿನ್ನೆ 12 ಅವರ್ಸ್ ಆಯ್ತು.
ಒಳಗ್ ಕೂತಿದ್ ಜಾಸ್ತಿ
ನಿನ್ನೆ ಎಲ್ಲಾರು ಕೂಡ ಹೇಳಿದಾರೆ, ಎಲ್ಲಾರು ಭೇಟಿಯಾಗಿದ್ದು ಎದಕ್ ಭೇಟಿಯಾಗಿದ್ದು ಅಂತ. ಈಗ ಮತ್ತೆ ಅದನ್ನ ಹೇಳೋದು ಅವಶ್ಯಕತೆ ಇಲ್ಲ.
ನಾಯಕತ್ವ ಬದಲಾವಣೆ ವಿಚಾರ
ಇಲ್ಲ, ಯಾವ್ದು ಚರ್ಚೆ ಆಗಿಲ್ಲ. ಅವರು ವರಿಷ್ಠರು ಬಂದಿರೋ ಭೇಟಿ ಆಗ್ಲಿಕ್ಕೆ ಮೇಲಿಂದ ಮೇಲೆ ಹೋಗ್ತಾ ಇದ್ರು, ಹೊಸದೇನಲ್ರಲ್ಲ. ಖರ್ಗೆ ಸಾಹೇಬ್ರ ಭೇಟಿ ಆಗೋದು ಹೊಸದಲ್ಲ. ಜನರಲ್ ಸೆಕ್ರೆಟರಿ ಬಂದಾಗ ಹೋಗ್ತೀವಿ, ಸ್ವಾಭಾವಿಕವಾಗಿ ಹೋಗ್ತೀವಿ, ಭೇಟಿಗೆ ಅಷ್ಟೇ.
ನಿನ್ನೆ ಮತ್ತೆ ಊಟಕ್ಕೆ ಸೇರಿದ್ರಿ ಏನು?
ಊಟ ಮಾಡ್ಲೇಬೇಕಲ್ಲ 2 ಸಲ ಡೈಲಿ. ಅಂಥದ್ದೇನು ವಿಶೇಷ ಏನಿಲ್ಲ. ಸುಮ್ಮನೆ ನಿನ್ನೆ ಅದ್ರ ಬಗ್ಗೆ ಎಲ್ಲರೂ ಹೇಳಿದ್ರು, ವಿಶೇಷ ಏನಿಲ್ಲ.
ವಿಶೇಷತೆ
ಏನು ನೀವು ಹೆಂಗ್ ಅದನ್ನ ತೋದ್ರೆ ಹಂಗ ಹೋದಿರ, ಅದಷ್ಟೇ, ವಿಶೇಷ ಏನಿಲ್ಲ. ನೋಡಿ, ಅವ್ರು ನಮ್ಮ ರಾಷ್ಟ್ರ ಅಧ್ಯಕ್ಷರು, ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ ಅಷ್ಟೇ. ತಿಂದು ಕೂಡ ಹೋಗಿದ್ರಲ್ಲ ಅವಾಗೆಲ್ಲ, ಅವಾಗ ಹೋಗಿದ್ವಿ. ಹಿಂದಕ್ಕೆ ಕೂಡ ಸಾಕಷ್ಟು ಸಾರಿ ಭೇಟಿಯಾಗಿರಲ್ಲ. ಖರ್ಗೆಜಿ ಅವ್ರು ನಾಳೆ ಭೇಟಿಯಾಗಿದ್ವಿ. ಜನರಲ್ ಸೆಕ್ರೆಟರಿ ಬಂದಾಗ ಎಲ್ಲ ಗುಂಪಾಗಿ ಹೋಗಿ ಭೇಟಿಯಾಗಿದ್ವಿ. ಭೇಟಿಯಾಗಿದ್ರು, ಮುಂಚೆ ಕೂಡ ಭೇಟಿಯಾಗಿದ್ವಿ.
ಅಲ್ಲ ಸರ್, ಈಗ
ಖರ್ಗೆ ಅವ್ರಿಗೆ ರಾಜ್ಯ ರಾಜಕಾರಣಕ್ಕೆ ಇನ್ವೈಟ್ ಮಾಡಿದ್ರು ಅಂತ ಖರ್ಗೆ ಅವ್ರನ್ನ ಏನಾದ್ರು ರಾಜ್ಯ ರಾಜಕಾರಣಕ್ಕೆ ಬನ್ನಿ ಅಂತ ಕರೆದ್ರ?
ಇಲ್ಲ, ನಾವೇನು ಹೇಳಿಲ್ಲ, ನೀವು ಅವ್ರನ್ನ ಕೇಳ್ಬೇಕಾದ್ರೆ ಅವ್ರ ಏನಾರ ಬಾಯಿಂದ ಬಂದು ನೋಡಿ. ನಾವಂತಿ ಕರ್ಟಸಿ ಕಾಲ್ ಅಷ್ಟೇ, ಅದು ಭೇಟಿಯಾಗ್ಲಿಕ್ಕೆ
ಅಲ್ಲಿ ತಾವು ಕೂಡ ಉತ್ತರ ಕರ್ನಾಟಕ
ಮಾಡ್ತಿದ್ದಲ್ಲ. ನಿನ್ನೆ ಡೆಲ್ಲಿಯಲ್ಲಿ ಅದು ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸದಸ್ಯರಿಗೆ ಕೊಡ್ಲಿಕ್ಕೆ ಚರ್ಚೆ ಆಗಿದೆ. ಒತ್ತಡ ಇದೆ ಮಾಡ್ಬೇಕಂತ, ಬಹುಶಃ ಬೇಗ ಮಾಡಿದ್ರೆ ಒಳ್ಳೇದು.
ಯಾಕಂದ್ರೆ ಸರ್ಕಾರ ರಚನೆಗೆ 2 ವರ್ಷ 2 ವರ್ಷ ಕೂಡ ಅದಕ್ಕೊಂದು ಶಕ್ತಿ ತುಂಬಬೇಕಲ್ಲ ಸರ್.
ಡಿಲೇ ಆಗಿದೆ, ಡಿಲೇ ಆಗಿದೆ. ಅಧ್ಯಕ್ಷರು ನೇಮಿಸಿದಾರೆ, ಅದಕ್ಕೂ ಪದಾಧಿಕಾರಿಗಳಿಲ್ಲ, ಬೋರ್ಡ್ ಡೈರೆಕ್ಟರ್ ಇಲ್ಲ.
ಅಲ್ಲ, 900 ಸಮಥಿಂಗ್ ಸಮಥಿಂಗ್ ಡೈರೆಕ್ಟರ್ ಇದೆ, 32 ನಿಗಮಗಳು ಖಾಲಿ ಇದೆ.
ಅದು 900 ಚಿಲ್ಲರೆ ಇದೆ. ಅದು ಮಾಡ್ಲಿಕ್ಕೆ ನಿನ್ನೆ ಡೆಲ್ಲಿಯಲ್ಲಿ ಚರ್ಚೆ ಮಾಡಿದ್ದಾರೆ. ಬೇಗ ಆಗ್ಬೇಕಂತ ನಮ್ದು ಕೂಡ ಒತ್ತಡ ಇದೆ. ಮುಗಿತ ನಿನ್ನೆ ಮುಗಿತ್ ಕ್ಲೋಸ್ ಆಯ್ತಲ್ಲ, ಅದು ಈಗ ಮತ್ತೆ ಹೊಸದು. ನಿನ್ನೆ ಅವರು ಹೇಳಿದಾರೆ, ಎಲ್ಲಾರು ಹೇಳಿದಾರೆ, ಮುಗಿದೋಯ್ತು, ಮ್ಯಾಟ್ರ್ ಕ್ಲೋಸ್.
ಸರ್, ಈಗ ಬದಲಾವಣೆ ಈ
ಹೇಳಿ
ಹೇಳಿದ್ರೆ ಅಂತ
ಈಗ
ಈಗ ಸಿದ್ದರಾಮಯ್ಯ ಅವ್ರು ನಾನೇ ನಾಯಕ, ನನ್ನ ನಾಯಕತ್ವದಲ್ಲಿ ಅಂತ ಹೇಳ್ತಿದ್ದಾರೆ.
28ರವರೆಗೆ ಕ್ಲಿಯರ್ ಮಾಡಿದಾರೆ, 28 ಮೇವರೆಗೆ ಕ್ಲಿಯರ್ ಮಾಡಿದಾರೆ ಅವರು. ಅದು ಮುಂದಿನ ಮುಂದೆ ನೋಡೋಣ, ಈಗ ಯಾಕೆ ಅದ್ರ ಬಗ್ಗೆ ಚರ್ಚೆ, ಇನ್ನೂ 3 ವರ್ಷ ಇದೆ.
ಅಲ್ಲ, ನಾಯಕತ್ವ ನಮ್ದೇ ಅಂದಿದ್ದಾರೆ.
ಸರ್, ಈಗ ನಿನ್ನೆ
ಅವ್ರ ನಾಯಕತ್ವದಲ್ಲೇನಾ ಅಥವಾ ಹೇಗೆ? ಸಿದ್ದರಾಮಯ್ಯ ನಾಯಕತ್ವನೋ ನಿಮ್ಮ ನಾಯಕತ್ವನೋ?
ನಾನು ನಿಮ್ಮ ಟಿವಿಯಲ್ಲೇ ಹೇಳಿದ್ದೆ, ರೆಕಾರ್ಡಿಂಗ್ ಇದೆ. 28ರಲ್ಲಿ ಸಿದ್ದರಾಮಯ್ಯ ನಾಯಕ ಬೇಕಂತ ಹೇಳಿದ್ದೀನಿ, ನಿಮ್ಮ ಮುಂದೆ ಹೇಳಿದ್ದೀನಿ. ಬಹುಶಃ 6 ತಿಂಗಳ ವರ್ಷದಿಂದ ಹೇಳಿದ್ದೀನಿ, ನಾನು ಹೇಳಿದ್ದೀನಿ ಸಿದ್ದರಾಮಯ್ಯ ಅವರ ನಾಯಕತ್ವ ಮುಂದಿನ ಚುನಾವಣೆಗೆ ಅವಶ್ಯಕತೆ ಇದೆ, ಅವ್ರು ಬೇಕು ಮುಂದಿನ ಚುನಾವಣೆ ಅಂತ ಹೇಳಿದ್ದೀನಿ, ನಾನು ಹೇಳಿದ್ದೀನಿ. ನೀವು ಅದನ್ನ ಕೇಳ್ತಾ ಇದ್ರಿ, ಈಗ ಅದನ್ನ ಆಲ್ರೆಡಿ ಹೇಳಿದೆ, ನೀವು ಕೇಳಿದ್ರೆ ಅವಾಗ ಅದನ್ನ.
ಭೇಟಿ ಮಾಡಿದಾಗ ಸಂದರ್ಭದಲ್ಲಿ ಈಗ ಅದಕ್ಕೆ ಬದಲಾಗಿದ್ರೆ ಸರ್?
ಅದು ಆಯ್ಕೆ ಮಾಡ್ರಲ್ಲ, ಹೇಳಿದೀವಿ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಆಗಿದೆ. ಅದ್ರ ಬಗ್ಗೆ ಅಂತಿಮ ತೀರ್ಮಾನ ತಗೊಳ್ಳೋದು ವರಿಷ್ಠರು ಅಂತ ಹೇಳಿದೀವಿ. ಅವರ ಪದೇ ಪದೇ ನಾವು ಹೇಳೋದು ಸರಿ ಆಗೋದಲ್ಲ.
ಆದ್ರೆ ನೀವು ರಾಷ್ಟ್ರೀಯ ಅಧ್ಯಕ್ಷ
ಮಾಡಿದ್ರೆ ಒಳ್ಳೇದು ಅಂತ ಬದಲಾವಣೆ
ಅದು ಅವ್ರಿಗೆ ಬಿಟ್ಟಂತ ವಿಚಾರ, ನಾವ್ ಹೇಳ್ಬೇಕಾದ ನಮ್ಮ ಅವಶ್ಯಕತೆ ಇಲ್ಲ. ಅದು
ಅಲ್ಲ, ನಿನ್ನೆ ಖರ್ಗೆ ಅವರು ಕೂಡ ಭೇಟಿ ಮಾಡಿದ್ರಲ್ಲ ಸರ್.
ತಾವು ರಾಷ್ಟ್ರೀಯ
ನಮ್ಮ ನಿರ್ಣಯ ಮೇಲೆ ಮಾಡೋದಿಲ್ಲ ಅವರು. ಹೈಕಮಾಂಡ್ ಅವರು ಅವ್ರಿಗೆ ಯಾವ್ದು ಸೂಕ್ತ ಅದನ್ನ ಮಾಡ್ತಾರೆ. ಇದ್ರೆಲ್ಲ ಹಿಂದೆ ಹೇಳಿಬಿಟ್ಟಿದೀವಿ ನಾವೆಲ್ಲ, ಏನ್ ಹೇಳಬೇಕು ಹೈಕಮಾಂಡ್ಗೆ, ವರಿಷ್ಠರಿಗೆ ಎಲ್ಲರಿಗೂ ಕೂಡ ಹೇಳಿಬಿಟ್ಟಿದೀವಿ. ಮತ್ತೆ ಪದೇ ಪದೇ ಅದನ್ನೇ ರಿಪೀಟ್ ಮಾಡೋದು ಅವಶ್ಯಕತೆ ಇಲ್ಲ. ಅವ್ರು ಯಾವಾಗ ಸೂಕ್ತ ಅನಿಸ್ತದೆ ಆ ನಿರ್ಣಯ ಮಾಡ್ತಾರೆ ಅಷ್ಟೇ. ಮತ್ತೆ ಅವರಲ್ಲಿ ಏನು ಭಾರಿ ಸರಿ ಇದ್ರೆ ಅವ್ರದ್ದು ಮೂರು ದಿಕ್ಕಿದೆಯಲ್ಲ, ಅವ್ರದ್ದು ಮೂರು, ಒಂದು ಬೆಳಗಾವಿ ದಿಕ್ಕಿದೆ, ಅವ್ರದ್ದು ಒಂದು ಕಡೆ ಶಿವಮೊಗ್ಗ ಇದೆ, ಒಂದು ಬೆಂಗಳೂರು ಇದೆ ರೀ. ಮತ್ತೆ ಅವ್ರದ್ದೇನು ಸರಿ ಇದೆ? ನಮ್ದು ಎರಡೇ ಇದ್ರೆ ಅವ್ರದ್ದು ಮೂರು ಇದೆ. ಬೆಳಗಾವಿ ಕಡೆ ಒಂದು ಗುಂಪಿದೆ ಬಿಜೆಪಿಯಲ್ಲಿ, ಶಿವಮೊಗ್ಗ ಕಡೆ ಒಂದು ಗುಂಪಿದೆ, ಮಿಕ್ಕಿದೆಲ್ಲ ಬೆಂಗಳೂರಲ್ಲಿ ಇದ್ದಾರೆ.
ಮೂರ್ದಾರಿ ಇದೆ ಅಂತ.
ನಮ್ಮಲ್ಲಿ ಎರಡು ಇದ್ರೆ ಅವರಲ್ಲಿ ಮೂರು ಇದೆ.
ಪವರ್ ಸೆಂಟರ್ಗಳು ಜಾಸ್ತಿ ಒಪ್ಕೊಂಡಂಗ ಆಯ್ತಾ ಸರ್?
ಅಂದ್ರೆ ನೀವು ಒಪ್ಕೋತೀರಿ ಸರ್, ನಿಮ್ದು ಎರಡಿದೆ ಅಂತ?
ಎರಡಿದೆ ಅನ್ನೋದು ಒಪ್ಕೊಂಡ್ರ?
ಹೌದು, ಇಬ್ಬರು ಲೀಡರ್ ಇದ್ದಾರೆ, ಒಪ್ಕೊಳ್ಳೇಬೇಕು. ಇಬ್ಬರು ಲೀಡರ್ ಇದ್ದಾರೆ, ಅದ್ರಲ್ಲಿ ಏನು ಮುಚ್ಚಿಡುವಂಥದ್ದೇನಿಲ್ಲಲ್ಲ.
ಅಂದ್ರೆ ಕಾಂಗ್ರೆಸ್ ನಲ್ಲೂ ಎರಡು ಬಣಗಳಿದೆ.
ಮನಗಳಂತೆ ನೀವು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಇಬ್ಬರು ನಾಯಕರು ಅದಾರ ನಮ್ಮಲ್ಲಿ.
ಡಿ.ಕೆ. ಶಿವಕುಮಾರ್ ಅವರು ಈಗಲೂ ಹೈಕಮಾಂಡ್ ಮನವೊಲಿಸುವ ಪ್ರಯತ್ನ ಮಾಡ್ತಾರೆ.
ಅಲ್ಲ ಸರ್, ಅಲ್ಲಿ ಮೂರು ಇದೆ ಅಂತಿದ್ದೀರಿ, ಇಲ್ಲಿ ಎರಡು.
ಅದು ಎರಡು ಇದೆ, ನಮ್ಮಲ್ಲಿ ಎರಡು ಇದೆ, ಅಲ್ಲಿ ಮೂರು ಇದೆ. ಅದ್ರಲ್ಲಿ ಏನು ಪ್ರಶ್ನೆ ಇದ್ರೆ ಏನು?
ನಿಮ್ಗೂ ಅವ್ರಿಗೂ ಒಂದೇ ಸಂಖ್ಯೆ ವ್ಯತ್ಯಾಸ, ಅಸಮಾಧಾನ ಎರಡು ಕಡೆ ಇದೆ.
ನಮ್ಕಿಂತ ಹೆಚ್ಚು ಅಲ್ಲಿದೆ. ಬಹಿರಂಗವಾಗಿ ಅವ್ರು ಏನೇನು ಹೇಳಿದಾರೆ, ಭಾಷಣ ಮಾಡಿದಾರೆ ಅಲ್ಲಿದೆ. ನಮ್ ಕಡೆ ಹಂಗೆ ಯಾರು ಬಹಿರಂಗವಾಗಿ ಯಾರು ಹೇಳಿಲ್ಲ.
ಅಲ್ಲ, ಅಲ್ಲೂ ಅಧ್ಯಕ್ಷರ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇದೆ, ಈ ಕಡೆನೂ ಅದೇ ಜೋರಾಗಿ ನಡೀತಾ ಇದೆ.
ಇಲ್ಲ, ನಮ್ಮಲ್ಲಿ ಬಹಿರಂಗವಾಗಿ ಯಾವ ಚರ್ಚೆ ನಡೀತಾ ಇಲ್ಲ.
3 ತಿಂಗಳಲ್ಲಿ Satish Jarkiholi ಅವರು ಆ ಪಾಠಕ್ಕೆ ಬರ್ತಾರ ಅಂತ.
ಇಲ್ಲ,
ಸೆಪ್ಟೆಂಬರ್ ಕ್ರಾಂತಿನೇ ಇದೆ ಅನ್ನೋದು.
ಸೆಪ್ಟೆಂಬರ್ ಕ್ರಾಂತಿ ಕೆಪಿಸಿಸಿನ ಸರ್?
ನಮ್ಗೆ ಯಾತ್ರ ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ನಮ್ಮ ರಸ್ತೆ ಎಲ್ಲ ಕೆಟ್ಟಿದಾವೆ, ಕೆಲಸ ಮಾಡ್ಲಿಕ್ಕೆ ಹೊಂಟಿದೀವಿ, ನಮ್ಗೆಲ್ಲ ಬಿಟ್ಬಿಡಿ.
ಸರ್, ಈಗ ಸಿಎಂ ಅವರು ನೇತೃತ್ವ ಹೇಳಿದ್ರು ಸರ್ 28ಕ್ಕೆ, 2013ರಿಂದ 18ರವರೆಗೆ ಮುಖ್ಯಮಂತ್ರಿಯಾಗಿ 18ರಲ್ಲಿ ಅವ್ರು ಲೀಡ್ ಮಾಡ್ತಾರೆ ಸರ್ ಅಂದಿನ ಚುನಾವಣೆಯನ್ನ.
ಮಾಡ್ತಾರೆ,
ಇವತ್ತು ಅಷ್ಟೇ ಅಂದ್ರೆ 28ರ ಚುನಾವಣೆಗೆ 23ರಿಂದ 28ರವರೆಗೆ ನೇತೃತ್ವ ವಹಿಸಿ ಅವ್ರು ಲೀಡ್ ಮಾಡ್ತಾರೆ ಸರ್.
ಮಾಡೇ ಮಾಡ್ತಾರೆ. ನಾ ಹೇಳಿಲ್ಲ ಆಲ್ರೆಡಿ 6 ತಿಂಗಳಿಂದ ಹೇಳಿದ್ವಿ, ಅವ್ರು ಮುಖ್ಯಮಂತ್ರಿ ಆಗದೆ ಇರಬಹುದು, ಆದ್ರೆ ಅವ್ರ ಲೀಡರ್ಶಿಪ್ ಅನಿವಾರ್ಯ ಕಾಂಗ್ರೆಸ್ ಅಂತ ಹೇಳಿದ್ವಿ ನಾನು.
ಅಲ್ಲಿ ನಿನ್ನೆ ಸಿಎಂ ಅವ್ರ ಹೇಳಿಕೆ ನೋಡಿದ್ರೆ ಸರ್, 28ರವರೆಗೆ ಅವರೇ ಸಿಎಂ, ಅವರೇ ಲೀಡ್ ಮಾಡೋದು.
ಮುಂದೆ ಇರ್ತಾರೆ ಅವ್ರ, ರಾಜಕಾರಣಿಯಲ್ಲಿ ಇರ್ತಾರೆ ಅವ್ರು ಹೇಳಿದಾರಲ್ಲ. ನಾನು ಅಧಿಕಾರದಲ್ಲಿ ಇರದೇ ಹೋದ್ರು ಕೂಡ ಕಾಂಗ್ರೆಸ್ ಪಕ್ಷದ ಮುಂದಾಳತ್ವ ವಹಿಸ್ತೀನಿ ಅಂತ ಅವರು ಹೇಳಿದಾರೆ ಸಾಕಷ್ಟು ಸಾರಿ. ನಾನು 6 ತಿಂಗಳ ಹಿಂದೆನೇ ಇದನ್ನು ಹೇಳಿದೆ.
ರಾಜ್ಯ ರಾಜಕಾರಣ, ರಾಷ್ಟ್ರ ರಾಜಕಾರಣದಲ್ಲ
ಎರಡು ಕಡೆ ಆವಾಗ ಫ್ರೀ ಇರ್ತಾರೆ, ಎಲ್ಲ ಕಡೆ ಓಡಾಡ್ಬೋದಲ್ಲ.
ಅಂತ ನೀವ್ ಹೇಳ್ದಂಗೆ
ಅವರೇ ಹೇಳಿದಾರೆ, ನಾವೇ ಹೇಳಿಲ್ಲ.
ಸರ್, 28ರವರೆಗೆ ಅವರೇ.
CM ಸದನಲ್ಲಿ ಹೇಳಿದಾರೆ, ಇಂಟರ್ವ್ಯೂದಲ್ಲಿ ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದಾರೆ. ನಾ ಹೇಳೋದಲ್ಲ ಅದು, ಅವ್ರು ಹೇಳಿದ್ ನಾ ಹೇಳ್ತೇನೆ ಅಷ್ಟೇ, ನಾ ಹೇಳ್ತಾ ಇಲ್ಲ.
ನಿಮಗೆ ದಾರಿ ಬಿಟ್ಕೊಡ್ತಾರ
28ಕ್ಕೆ ಬಿಟ್ಕೊಡಿ ಅಂತ.
ಯಾರ
ಸಿಎಂ ಅವರು?
ನೋಡಿ, ಅವರೇ ಹೇಳಿದ್ ನಾ ಹೇಳ್ತದೆ, ನಾ ಬಿಡ್ತಾರ ಇಲ್ಲ ಹೇಳ್ತಿಲ್ಲ. ಅವರೇ ಸದನದಲ್ಲಿ ಹೇಳಿದ್ದಾರೆ ನಂದು ಕೊನೆಯ ಚುನಾವಣೆ ಅಂತ. ಅದನ್ನ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ ಅಷ್ಟೇ. ಮತ್ತೆ ಅವ್ರು ನಿಲ್ತಾರಂದ್ರೆ ಮತ್ತೆ ಅದನ್ನ ನಾವು ಹೇಳ್ತೀವಿ, ಮತ್ತೆ ನಿಲ್ತಾರಂತ ನಾವು ಹೇಳ್ತೀವಿ, ರಿಪೀಟ್ ಮಾಡ್ತೀವಿ ನಿಮಗೆ.
ಈಗ ನೀವೇ ಹೇಳ್ದಂಗಿದೆ.
ನಿಮ್ಗಳಿಗೆಲ್ಲ ದಾರಿ ಬಿಟ್ಕೊಡೋದು.
ಅವರೇ ನಿಲ್ತಾರಂದ್ರೆ ಮತ್ತೆ ಹೇಳ್ತೀವಿ, ಇಲ್ಲ ಅವ್ರು ಸ್ಪರ್ಧೆ ಮಾಡ್ತಾರ ನಿಲ್ತಾರ ಅಂತ ಹೇಳ್ತೀವಿ. ಅವ್ರು ಹೇಳಿಲ್ಲ.
ನೀವೇ ಹೇಳ್ದಂಗಿದೆ, 28 ಸ್ಟಾಪ್ ಮಾಡಿ ಅಂತ ಈಗ.
ಯಾವ್ರೆ?
ನೀವೇ ಸ್ಟಾಪ್ ಮಾಡಿ ಅಂತ ಹೇಳ್ದಂಗಿದೆ ಈಗ.
ಇಲ್ಲ ಇಲ್ಲ, ಅವ್ರು ಹೇಳಿದಾರೆ ನಾಯಕ ಅಲ್ರಿ, 28 ಕೊನೆ ಚುನಾವಣೆ ಅಂತ ಅವ್ರು ಹೇಳಿದ್ದಾರೆ. ಅದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತೆ ನೀವು ಪ್ರಶ್ನೆ ಕೇಳಿದ್ರಲ್ಲ, ಅವ್ರು ಹೇಳಿದಾರೆ ಸಾಕಷ್ಟು ಸರಿ.
ಸರ್, ಈಗ ಸರ್ ನೀವೇ ಆಗ್ಲಿ ಬೇರೆಯವರೇ ಆಗ್ಲಿ ಸರ್, ಈಗ ಸಿಎಂ ಸ್ಥಾನದ ಕನಸೇನಾದ್ರು ಕಾಣೋದಿದ್ರೆ 28ಕ್ಕೆ ಕಾಣಬೇಕು, ಅದ್ರೊಳಗಡೆ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ನಾವು ಸುಮ್ಮನಿದೀವಿ.
ನಿಮ್ಗೂ ಅಷ್ಟೇ ಬೇರೆಯವ್ರಿಗೂ ಅಷ್ಟೇ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಸೇಮ್. ನಿನ್ನಿದಂತೆ ಅದೆಲ್ಲ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಂಗೆ ಆಗಿದೆ. ಮತ್ತೆ ಮಾಡೋರು ಇನ್ನು
ನಿನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದು ಮುಗೀತದ ಅಷ್ಟೇ ಮ್ಯಾಟರ್,
ಮ್ಯಾಟ್ರ್ ಮುಗಿತೀನಿ, ಎಲ್ಲ ಅಪೀಲ್ ಮಾಡೋದಿಲ್ಲ.
ನೋ ಡಿಸ್ಕಷನ್.
ಡಿ.ಕೆ. ಶಿವಕುಮಾರ್ ಅವರು ಈಗಲೂ ಡೆಲ್ಲಿ ಹೈಕಮಾಂಡ್ ನಾಯಕರು ಮನವೊಲಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲ ಅವ್ರು ಬೇರೆ ಬೇರೆ ಕೆಲ್ಸಕ್ಕೆ ಹೋಗಿರ್ತಾರೆ. ನೀವೇನು ಎಲ್ಲದಕ್ಕೂ ಇದಕ್ಕೆ ಹೇಳಿದ್ರೆ ಹೆಂಗ್? ನೀವು
ಅಲ್ಲ, ಆಗ್ತಾನೆ ಬರ್ತಾ ಇದ್ದಾರೆ.
ಹೋಗ್ತಾರೆ, ಇಲಾಖೆ ಕೆಲಸ ಇರ್ತೈತೆ, ಅಧ್ಯಕ್ಷರು ಅವರು ಹೆಚ್ಚು ಕೆಲಸ ಇರ್ತೈತಿ, ಹೋಗ್ತಾರೆ. ಎಲ್ಲದಕ್ಕೂ ನಾವು ಬರೀ ಅವರು ಲಾಬಿ ಮಾಡ್ತಾರೆ ಲಾಬಿ ಮಾಡ್ತಾರೆ ಅಂತ ಹೇಳೋದು ಅವಶ್ಯಕತೆ ಇಲ್ಲ.
28 ಒಳಗಡೆ ಏನಾದ್ರು ಅವಕಾಶ ಕೊಟ್ಟರೆ ನೀವು ರೆಡಿ ಇದ್ದೀರಾ?
ಅಡಿ ಅದು ಚರ್ಚೆ ಪ್ರಶ್ನೆ ಅದು ಉದ್ಭವಿಸಲ್ಲ. ಈಗಂತಿ ಮತ್ತೆ ಹೆಚ್ಚು ಉದ್ಭವಿಸಲ್ಲ. ನಿನ್ನಿಂದ
ನಿನ್ನಿಂದ ಉದ್ಭವಿಸಲ್ಲ ಸರ್,
ನಿನ್ನಿಂದ ಕ್ಲೋಸ್ ಚಾಪ್ಟರ್ ಆಗಿದೆ.
ಕ್ಲೋಸ್ ಚಾಪ್ಟರ್.
ನಿನ್ನೆ ಏನ್ ಮರು ವಿಚಾರಣೆಗೆ ಪಿಟಿಷನ್ ಹಾಕ್ಬೇಕಂದ್ರು ಈಗ ಅದಕ್ಕೂ ಅವಕಾಶ ಇಲ್ಲ. ಈಗ ಹೋದ್ರೆ ಹೋಗ್ಬೋದು, ಅರ್ಜಿ ಹಾಕಕ್ಕೆ ಏನು ಸಮಸ್ಯೆ ಇಲ್ಲ, ಅರ್ಜಿ ಹಾಕ್ಬೋದು. ಆದ್ರೆ ತೀರ್ಪು ಬರ್ತೈತೆ ಅಂತ ಏನ್ ಹೇಳೋದು? ಖುಷಿ ನಾವೇನಿಲ್ಲ, ಪಾರ್ಟಿ ಏನ್ ಹೇಳ್ತೀವಿ ಅದನ್ನ ನಾವು ಕೇಳ್ತೇವೆ. ನಾವೇನ್ ಖುಷಿ ಆಗುವಂಥದ್ದು ಏನಿದೆ? ಈಗ ಅವ್ರು CM ಇದ್ದಾರೆ, ಮಧ್ಯದಾಗ ಅದು ಅರ್ಧ ಗೀರ್ಧ ನೀವು ಸುದ್ದಿ ಐತೆ ಅಷ್ಟೇ. ನಾವು ಸಾಕಷ್ಟು ಸರಿ ಹೇಳಿದ್ರು ಅವರೇ CM ಇರ್ತಾರ, ನಾವು ಹೇಳಿದ್ವಿ, ಬೇರೆ ಯಾರು ಹೇಳಿದಾರೆ, DK Suresh ಅಂತ ಹೇಳಿದ್ದಾರೆ, ಹಿಂದೆ ಅಧ್ಯಕ್ಷ ಶಿವಕುಮಾರ್ ಅವರೇ ಹೇಳಿದ್ದಾರೆ ಖಾಲಿ ಇಲ್ಲ. ಮತ್ತ ಅವ್ರು ಹೇಳಿದ್ಮ್ಯಾಗ ಇನ್ನು ನಮ್ಮನ್ನ ಕೇಳೋದು ಏನು ಅವಶ್ಯಕತೆ ಇದೆ? ನೀವು ಮಾಡ್ಸೋಕೆ ಶುರು ಮಾಡೋದು ಮಾಡಿ, ನಾವ್ಯಾರು ಮಾಡೋದಿಲ್ಲ. ನಮ್ಮ ಲೆವೆಲಲ್ಲಿ ಕ್ಲೋಸು. ನೀವೇನ್ರ ಮತ್ತೆ ಯಾರ ಹೆಂಗಿದ್ರೆ ಇದ್ದ ಸುತ್ತಾಕಿ ಬರ್ತೈತೆ, ಯಾರು ಹೇಳ್ತಾರೆ ಮತ್ತೆ ಮಾಡೋಗಿದ್ರೆ ನಮ್ದೇನ್ ತಕರಾರಿಲ್ಲ. ಭೇಟಿ ಆಗೋದು ಬಿಡುದು ಅದಕ್ಕೂ ಸೆಟಪ್ ಇದೆ ಕಾಂಗ್ರೆಸ್ನಲ್ಲಿ. ಎಲ್ಲಾನು ಸೋನಿಯಾಜಿ ರಾಹುಲ್ಜಿ ಅಟೆಂಡ್ ಮಾಡೋದಲ್ಲ, ಕೆಳಗಡೆ ಜನರಲ್ ಸೆಕ್ರೆಟರಿ ತರ ಅವ್ರ ಲೆವೆಲ್ದಾಗ ಅಧ್ಯಕ್ಷದಾರ, ಅವರಂತಲ್ಲಿ ಕೆಲವು ಎಲ್ಲ ಮುಕ್ತಾಯ ಆಗ್ತದೆ. ಎಲ್ಲಾನು ರಾಹುಲ್ಜಿ ಮಾಡೋದಲ್ಲ. ಸೊ ಬಹಳಷ್ಟು ಕೆಲಸ ಜನರಲ್ ಸೆಕ್ರೆಟರಿ ಇದಾರ, ಆರ್ಗನೈಸಿಂಗ್ ಸೆಕ್ರೆಟರಿ ಇದಾರ, ಕೊನೆಗೆ ನಮ್ಮವರೇ ರಾಷ್ಟ್ರ ಅಧ್ಯಕ್ಷ ಇದಾರ, ಅಲ್ಲಿ ಸಾಲ್ವ್ ಮಾಡ್ಕೋತಾರ. ನೋಡೋಣ, ಇನ್ನೂ ಅವಕಾಶ ಇದೆ, ಚರ್ಚೆ ನಡೀತಾ ಇದಾರೆ. ಇನ್ನು 3 ತಿಂಗಳಿದೆ ಚುನಾವಣೆ, ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತಾರೆ. Okay, thank you.